ಬಸ್ ಮತ್ತು ಬೊಲೊರೋ ವಾಹನದ ನಡುವೆ ಡಿಕ್ಕಿ, ಸ್ಥಳದಲ್ಲೇ ಚಾಲಕ ಸಾವು. ಡಿಕ್ಕಿ ರಭಸಕ್ಕೆ ಬಸ್ ಒಳಗೆ ನುಗ್ಗಿದ ಬೊಲೊರೋ ವಾಹನ. ಬಸ್ ಮತ್ತು ಬೊಲೊರೋ ವಾಹನದ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಬೊಲೊರೋ ವಾಹನ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿದ್ದೇಪಲ್ಲಿ ಕ್ರಾಸ್ ಬಳಿ ಮಂಗಳವಾರ ಬೆಳಗ್ಗೆ ನಡೆದಿದೆ. ಮಂಗಳವಾರ ಬೆಳಗ್ಗೆ ಚಿಂತಾಮಣಿಯಿಂದ ಚೇಳೂರು ಬಾಗೇಪಲ್ಲಿಗೆ ಹೋಗುವ ವಿಜಯಲಕ್ಷ್ಮಿ ಬಸ್ಗೆ ಆಂಧ್ರ ಕಡೆಯಿಂದ ಟೊಮೆಟೊ ಲೋಡ್ ಹಾಕಿಕೊಂಡು ಬರುತ್ತಿದ್ದ ಬೊಲೊರೋ ವಾಹನ ರಾಂಗ್ ರೂಟ್ನಲ್ಲಿ ಬಂದು ಬಸ್ಗೆ ಡಿಕ್ಕಿ ಹೊಡೆದಿರುವುದೇ ಅಪಘಾತಕ್ಕೆ ಕಾರಣವೆಂದು ತಿಳಿದುಬಂದಿದೆ. ಅಪಘಾತದಲ್ಲಿ ಮೃತಪಟ್ಟ ಬೊಲೊರೋ ವಾಹನ ಚಾಲಕ ಬಾಗೇಪಲ್ಲಿ ತಾಲೂಕಿನ ಶಿವಪುರ ಗ್ರಾಮದ ರೆಡ್ಡಪ್ಪ ಎಂಬುವವರಾಗಿದ್ದು, ಚಿಂತಾಮಣಿ ಟೊಮೆಟೊ ಮಾರುಕಟ್ಟೆಗೆ ಟೊಮೆಟೊ ಲೋಡ್ ಹಾಕಿಕೊಂಡು ಬರುವ ವೇಳೆ ದುರಂತ ನಡೆದಿದೆ. ಇನ್ನು ಚೇಳೂರು ಚಿಂತಾಮಣಿ ಮಾರ್ಗದ ರಸ್ತೆಯಲ್ಲಿ ಟೊಮೆಟೊ ಸಾಗಿಸುವ ವಾಹನಗಳು ಅತಿ ವೇಗವಾಗಿ ಸಂಚರಿಸುತ್ತಿದ್ದು, ಈ ಹಿಂದೆ ಹಲವು ಅಪಘಾತಗಳು ಸಹ ನಡೆದಿದೆ. ಆದರೆ ಈ ರಸ್ತೆಯಲ್ಲಿ ವಾಹನಗಳ ವೇಗ ಮಿತಿಗೆ ಮಾತ್ರ ಯಾವುದೇ ರೀತಿಯ ಕಡಿವಾಣ ಹಾಕದಿರುವುದು ಆರ್ಟಿಒ ಮತ್ತು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯವೇ ಕಾರಣವೆಂದು ಸಾರ್ವಜನಿಕರು ದೂರಿದ್ದಾರೆ. ಇನ್ನು ಡಿಕ್ಕಿಯಾದ ರಭಸಕ್ಕೆ ಬುಲೋರೋ ವಾಹನ ಬಸ್ ಒಳಗೆ ನುಗ್ಗಿದ್ದರಿಂದ ಜೆಸಿಬಿ ಕ್ರೇನ್ ಮೂಲಕ ವಾಹನಗಳನ್ನು ಹೊರತೆಗೆಯಲಾಯಿತು. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಕೆಂಚಾರ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ನವೀನ್ ಕಿರಣ್, ಚಿಂತಾಮಣಿ.